ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಕುಡಿಯುವ ನೀರಿನ ಯೋಜನೆ. ಪ್ರತಿಯೊಂದು ಮನೆಯು ಕುಡಿಯುವ ನೀರು ಕೊಡುವ ಮನೆ ಮನೆ ಗಂಗೆ ಪ್ರಾಯೋಗಿಕವಾಗಿ ಗ್ರಾಮದಲ್ಲಿ ಮಾಡಲಾಗಿದ್ದ ಯೋಜನೆ. ಆದರೆ ಗುತ್ತಿಗೆದಾರರ ಬೇಜವಾಬ್ದಾರಿ ಹಾಗೂ ಕಳಪೆ ಕಾಮಗಾರಿಯಿಂದ ಇತ್ತ ಗ್ರಾಮದ ಜನರು ಅತ್ತ ಯೋಜನೆಯೂ ಇಲ್ಲದೆ ನೀರು ಇಲ್ಲದೆ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಹೌದು, ಕೇಂದ್ರ ಸರ್ಕಾರದ ಜಲ ಜೀವನ್ ಮಿಷನ್ ಅಡಿಯಲ್ಲಿ ಧಾರವಾಡ ಜಿಲ್ಲಾ ಪಂಚಾಯಿತಿ ವತಿಯಿಂದ ಜಲ ಜೀವನ್ ಯೋಜನೆ ಕಾಮಗಾರಿ ನಡೆಯುತ್ತಿದೆ. ಅದರಲ್ಲೂ ಹುಬ್ಬಳ್ಳಿ ತಾಲೂಕಿನ ಶಿರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈ ಯೋಜನೆ ಪ್ರಾಯೋಗಿಕವಾಗಿ ಮಾಡಲಾಯಿತು. ಆದರೆ ಪ್ರಾಯೋಗಿಕ ಯೋಜನೆಯನ್ನೇ ಸರಿಯಾಗಿ ಮಾಡದೆ ಕಳಪೆ ಕಾಮಗಾರಿ ಹಾಗೂ ಅವೈಜ್ಞಾನಿಕವಾಗಿ ಕುಡಿಯುವ ನೀರಿನ ಪೈಪ್ಗಳನ್ನು ಅಳವಡಿಸಲಾಗಿದೆ. ಇದರಿಂದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಮೊದಲ ಹಂತದಲ್ಲಿ ಹಳ್ಳ ಹಿಡಿದಿದೆ. ಸುಮಾರು ಒಟ್ಟು ಒಂದು ಸಾವಿರದ ನಾನೂರು ಮನೆಗಳಿರುವ ಶಿರಗುಪ್ಪಿ ಗ್ರಾಮದಲ್ಲಿ ಸುಮಾರು ಎರಡು ಪಾಯಿಂಟ್ ನಲವತ್ತು ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಯೋಜನೆ ಕಾಮಗಾರಿ ಮಾಡಲಾಗಿದೆ. ಪೈಪ್ಲೈನ್, ನಲ್ಲಿಗಳು, ಮೀಟರ್ ಅಳವಡಿಕೆಯನ್ನು ಮಾಡಲಾಗಿದೆ. ಆದರೆ ಕಳಪೆ ಕಾಮಗಾರಿಯಿಂದ ಯೋಜನೆ ಜನರಿಗೆ ತಲುಪುವ ಮೊದಲೇ ಹಾಳಾಗಿದ್ದು ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕುತ್ತಿದ್ದಾರೆ.
ಏನ ನಳ ಮಾಡಿ ಮೂರ್ ವರ್ಷ ಆತ್, ಏನ ನಳ ಬರಾತವನ್ರಿ?
ಏ ಇಲ್ಲ ಇಲ್ರಿ.
ಇಲ್ಲ ಇಲ್ರಿ,
ಒಟ್ಟ ಇಲ್ಲ ನೋಡ್ರಿ.
ಹಾ
ನಳ ಅನ್ನೋದ ಇಲ್ರಿ.
ಕೆರೆಗೆ ಕೆರೆಯಾಗ ತರ್ಬೇಕ್ರಿ ಹೋಗಿ.
ನಾವ್ ದಿನ ಹೋಗಿ ಇವ್ರ ಕೂಡ ಜಗಳ ಮಾಡ್ದಾಗೈತ್ರಿ.
ಹ್ಮ್
ಪಂಚಾಯತ್ಯಾರ್ ಕೂಡ ಜಗಳ ಮಾಡಿದ್ರಿ ಅವ್ರ ಬರ್ತಾವ ಬೇ ಮಾಡಿಸ್ತಾವೆ ಅನ್ನೋದು.
ಈಗ ಒಟ್ ನಳ ಆಗೈತಿ, ನೀರಿಲ್ಲ.
ನೀರ್ ಎಲ್ಲಿದಾವ್ರಿ?
ನೀರ್ ಇಲ್ರಿ, ಇಲ್ಲ ಇಲ್ರಿ ನೀರ್
ನೀರೇ ಇಲ್ರಿ. ನೀರ್ ಇದ್ರ ನಿಮ್ಗಾರ ಯಾಕೆ ಹೇಳಕ್ ಹೋಗೋಣ ನಾವು?
ಹ್ಮ್
ಹಾ, ಒಬ್ರು ಕೊಟ್ರ ಅಲ್ಲಿ ಮನಿ ಕಡೆ ನಾಲ್ಕು ಮನಿಗ್ ಬರ್ತಾರ, ನಮ್ಮ ನಮ್ಮ ಮಾಡೋರ್ ಮನೆ ಕೊಟ್ಟ ಇಲ್ಲ
ಇಲ್ಲ ಇಲ್ರಿ.
ಯಾ ಯವ್ವ, ಯಾ
ಇಲ್ರಿ.
ಏ ನಮ್ ಸಟ್ಟನು ಇಲ್ಲ.
ನಾಲ್ಕು ನಳ, ಯಾ ನಳನ ಇಲ್ಲ.
ಅವು ಕೂದಲಿ ಹಂಗ ಯಾರ್ ಕೆರಿಗೆ ಇಲ್ಲಕಂದ್ರ ಇಲ್ಲ ಇಲ್ಲ.
ನೀರೇ ಏರುವ ಇಲ್ಲ ಇಲ್ಲ, ನೀರೇ ಇಲ್ಲ.
ಅವ್ರ ನಳನ ರಿಪೇರಿ ಮಾಡಿಲ್ಲ ಹಾಕಿ ಹೋಗಿಂದಾಗ.
ಕರೆಕ್ಟ್.
ನಳ ರಿಪೇರಿ ಆಗೇಲ್ರಿ. ಅವು ಒಬ್ರಿಗೆ ತಿರು ಬಾಯಿ ಹಾಕ್ಯಾರ, ಒಬ್ರಿಗೆ ಇಲ್ಲ ಇಲ್ಲ.
ಎದಕ್ ಕೊಡ್ಬೇಕು ನಳನ ಊರಾಗ?
ಹಾ, ಸುಮ್ನ ಅವನ್ನ ಇದು ಮಾಡದ ಅನ್ನೋಂಗಾಗೈತಿ.
ಹಾ, ನಳ ಅದಾವ ಬಾಗಲಾಗ ಅಂತ ನೋಡೋದ್ ನೋಡ್ ನಳ ಮಾರಿ ತರೋದ್ ಕೆರೆಗೆ.
ಹ್ಮ್ ನೋಡೋದ್ರಿ, ನಮಗ ಕೊಟ್ಟಾರ್ರಿ ನಳ ಅನ್ನೋ ನೋಡ್ರಿ ನಾವು.
ಅದ ನೀರ್ ಒಟ್ಟ ಬರಂಗಿಲ್ಲ.
ಹ್ಮ್ ಇಲ್ಲ ಇಲ್ಲ ರೀ, ನೀರ ಇಲ್ರಿ.
ಕೆರೆ ನೀರ ತರುದ.
ಹ್ಞೂನ್ರಿ.
ಹೌದ್ರಿ, ಕೆರೆ ನೀರ ರೀ ನಮಗ್. ಮತ್ತೇನ ಪುಣ್ಯದಾರ ಕೆರೆ ಕಳ್ಸ್ಯಾರ್ರಿ. ಮತ್ತ ಅವು ನೀರ್ ಆಧಾರ ಅದಾವ ನಮಗ.
ಅವು ಮಕ್ಳು ತಂದ್ರ ನೀರ್ ಇಲ್ಲಿರ ಫಜೀತಿ ಬಾಳೆವು.
ಈ ನಳದ್ ನೋಡ್ಕೊತ ಹೋದ್ರ ಜೀವನಾನ ಬಾದ್ರಿ ನಮ್ದು.
ಈಗ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವ್ಯಾಗ ನಮ್ಮ ಊರಾಗ J J M work start ಆಗಿ ಗುದ್ಲಿ ಪೂಜೆ ಅವಾಗ ಆಯಿತು. ಇನ್ನುವರೆಗೆ ಮೂರುವರೆ ಮೂರುವರೆ ವರ್ಷ ಆತ್ರಿ. ಇನ್ನುವರೆಗೆ ಅಂದ್ರೆ ಅವ ಕಾಂಟ್ರಾಕ್ಟರ್ ಯಾರಂತಾನು ತಿರುಗಿ ನೋಡಿನಿಲ್ಲ, ಕಾಂಟ್ರಾಕ್ಟರ್ ಮುಖನೂ ನೋಡಿಲ್ಲ ನಾವು. ಊರಾಗ ಅಷ್ಟು ತೆಗ್ಗ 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 ಕಡದು ಅಲ್ಲೆಲ್ಲೆಲ್ಲೆಲ್ಲೆ ಕೈ ಬಿಟ್ಟಾರ. ವರ್ಕ್ನು ಕಳಪೆ ಕಾಮಗಾರಿಕೆ ಆಗೈತಿ. ಹೊಳ್ಳಿ ಈಗ ನಮ್ದು ಏನಪ್ಪಾ ಸಾಯಿಲ್ ಅಂತಂದ್ರೆ ಎರೆಮಣ್ಣಿಂದ ರೋಡ್, ಆ ರೋಡ್ ಅಲ್ಲೆಲ್ಲ ಹಡ್ಡಿ ಕೈ ಬಿಟ್ಟಾರ. ಮಳೆಗಾಲ ಆದ್ರೆ ಅಡ್ಡಾಡಕ ತುಂಬಾ ತೊಂದರೆ ಆಕೈತಿ. ಮುದುಕ್ರು ಪದುಕ್ರು ಯಾರು ಅಡ್ಡಾಡ್ಸಿನ ಅಡ್ಡಾಡೋದ ಆಗ್ವಲ್ತು. ಅಂದ್ರ ಒಳಗಿನ ಮಣ್ಣು ಹಡ್ಡಿ ಹಡ್ಡಿ ತೆಗೆದು ಮ್ಯಾಲೆ ಹಾಕಿ ಮ್ಯಾಲೆ ಹಾಕಿ ನಳ ಹಾಕಕ್ ಹೋಗ್ಯಾರ. ಅವು ನಳ ಹಾಕಿದ್ವು ಸರಿಯಾಗಿ ನೀರ್ ಬರ್ತಾ ಇಲ್ಲ. ಒಂದ್ ನಳ ಬಂದ್ರೆ ಒಂಬತ್ ನ ಒಂಬತ್ ನಳ ಬರುದಿಲ್ಲ. ಹೀಗಾಗಿ ಅವ ಜಗದೀಶ್ ಪಾಟೀಲ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಿ ಇ ಅವ್ರಿಗೆ ಆತು ಹಾಗೂ ಮತ್ತೆ ಡಿ ಸಿ ಅವ್ರಿಗೆ ಆತು, ಪದೇ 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 ನಮ್ಮ ಊರಿಂದ ಹೋಗೋಗಿ ನಾವು ಸದಸ್ಯರು ಮತ್ತು ಅಧ್ಯಕ್ಷರನ್ನು ಕರ್ಕೊಂಡ್ ಆ ಹೇಳಿವಿ. ಒಬ್ಬ ಪ್ರತಿನಿಧಿನೂ ಇವ್ರಿಗೆ ಇವ್ರಿಗೆ ಹೇಳ್ತಾರ ಅಂತಂದ್ರ ಇವ್ರು ಸಿ ಅವ್ರು ಏನ ಕಣ್ಣು ಮುಚ್ಕೊಂಡ್ ಕುಂತಾರ, ಏನ್ ಡಿ ಸಿ ಅವ್ರು ಕಣ್ಣು ಮುಚ್ಕೊಂಡ್ ಕುಂತಾರ? ನಮ್ಮ ಊರ್ ಅಂತಂದ್ರೆ ಸಿರುಗುಪ್ಪಿ ಗ್ರಾಮ ಅಂದ್ರೆ ಒಂದು ಮಾದರಿ ಗ್ರಾಮ ಇತ್ತು ಸಿರುಗುಪ್ಪಿಯಲ್ಲಿ. ಆ ಮಾದರಿ ಗ್ರಾಮವನ್ನ ಈಗ ಜೆ ಜೆ ಎಂ ವರ್ಕ್ನವ್ರು ಬಂದು ಹಾಳು ಮಾಡಿ ಹೋಗ್ಬಿಟ್ಟಾರ. ನಮಗ ಪಂಚಾಯತಿ ವರ್ಕ್ಲಿಂದಾನ ಅಷ್ಟು ವರ್ಕ್ ಮಾಡೋದು ಆಗ್ತಾ ಇಲ್ಲ ಕೋರ್ಟ್ ಗಟ್ಲೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಂತಂದ್ರೆ ಕೋನ್ ರೆಡ್ಡಿ ಅವ್ರಿಗೆ ಪದೇ ಪದೇ ಇದ್ರ ಸಂಬಂಧ ಭೇಟಿಯಾಗೇವಿ, ಜೋಶಿ ಅವ್ರಿಗೂ ಭೇಟಿಯಾಗೇವಿ.
ಜೋಶಿ ಅವರಿಗೆ ಭೇಟಿಯಾಗಿ
ನೋಡಿಲ್ಲ, ನಮ್ಮ ನಮ್ಮ ಊರ್ ಅನ್ನೋದನ್ನ ಹಾಳು ಮಾಡಿ ಹೋದವ್ರು ಯಾರಪ್ಪ ಅಂತಂದ್ರೆ ಅದು ಜೆ ಜೆ ಎಂ ವರ್ಕ್ನವ್ರು. ಮೂರುವರೆ ವರ್ಷ ಅಂತಂದ್ರೆ ಒಂದು ಕಾಮಗಾರಿಗೆ ಅಂತಂದ್ರೆ ಚಲೋ ಆಗಿರ್ತೈತಂದ್ರೆ ಗುದ್ಲಿ ಪೂಜೆ ಮಾಡಿ ಅದಕ್ಕೆ ಇಂತಿಷ್ಟು ದಿನ ಅಂತ ಮುಗಿಸು ಕಾರ್ಯಕ್ರಮ ಇರ್ತೈತಿ. ಆ ಕಾರ್ಯಕ್ರಮದೊಳಗನ್ನ ಇನ್ನೂ ಮುಗಿಸಿನೂ ಇಲ್ಲ. ಅದನ್ನ ನಾವು ಹೋದಾಗೊಮ್ಮೆ ಹಂತ ಹಂತವಾಗಿ ಮುಗಿಸ್ತೇವೆ ಅಂತ ಹೇಳಿ ನಮ್ಮ ಮೇಲೆ ಸಾಫ್ ಮಾಡಿ ಕಳಿಸ್ತಾರ, ಸಿ ಅವರು ಕಳಿಸ್ತಾರ. ಹಿಂಗಾಗಿ ನಾವು ಬದುಕುದು ಕಷ್ಟ ಆಗೈತಿ. ಹೊಳ್ಳಿ ನಾವು ರೈತರ ಎತ್ತು ಚಕಡಿ ಮುದುಕ್ಯಾರ ಅಡ್ಡಾಡ್ತಿರ್ತಾರ. ಆ ಎಲ್ಲ ರೋಡನ್ನು ಹದಗೆಡಿಸಿ ಹಳ್ಳ ಕೂಡಿಸಿ ಬಿಟ್ಟಾರ. ಹೇಳಿದ್ರೆ ಏನ್ ನಾವ್ ಮಾಡ್ತೇವಿ ನಾವ್ ಮಾಡ್ತೇವಿ ಹೇಳ್ತೇವಿ, ಏ ಟೆಂಡರ್ ಕ್ಯಾನ್ಸಲ್ ಮಾಡ್ತೇವಿ ಅವ್ರದ್ದು ಅಂತ ಹೇಳಿ ಹೇಳ್ತಾರ. ಇನ್ನುವರೆಗೆ ಅಂತಂದ್ರೆ ನಮ್ಮ ನಮ್ಮ ಊರಿಗೆ ಹೊಳ್ಳಿ ಇನ್ನೊಬ್ರು ಯಾರು ಬಂದು ನೋಡಿಲ್ಲ. ಸಿ ಅವ್ರು ಆತು, ಡಿ ಸಿ ಅವ್ರು ಆತು, ಇಷ್ಟು ಬಂದು ಮನವಿ ಕೊಟ್ಟಿವಿ, ಯಾರು ಸಂಬಂಧಪಟ್ಟ ಅಧಿಕಾರಿ ಕೋನ್ ರೆಡ್ಡಿ ಅವ್ರ ಸತಿಗೆ ಬಂದು ಬಂದು ನೋಡಿಲ್ಲ. ಎಲ್ಲ ರೋಡ್ ಅಂತ ಹದ ಹದಗೆಡಿಸಿ ಹಳ್ಳ ಕೂಡ್ಸವು. ಇದಕ್ಕೆ ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ನಾವು ಜನಪ್ರತಿನಿಧಿಗಳು ಹೇಳ್ತೇವೆ ಅಂತಂದ್ರೆ ಅವ್ರಿಗೆ ಯಾವುದೇ ನಮ್ಮ ಇದು ಇಲ್ಲ. ಇದನ್ನ ನಾವು ಇನ್ನು ಒಂದು ವಾರದೊಳಗನ ಎಲ್ಲಾರನ್ನು ಕರ್ಕೊಂಡು ನಮ್ಮ ಊರಿನ ಹಿರಿಯರನ್ನ ಕರ್ಕೊಂಡು ಆ ಪಿ ಬಿ ರೋಡ್ ಅನ್ನ ಬಂದ್ ಮಾಡುತ್ತ ಬಂದ್ ಮಾಡೋ ಸಮಯದಾಗ ಅದೇವಿ ನಾವು. ದಯವಿಟ್ಟು ಇದನ್ನ ಯಾರು ಇದು ಇನ್ನು ಒಂದ್ ವಾರದೊಳಗ ಇದನ್ನ ಯಾರು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನಾವು ಸಂಪೂರ್ಣವಾಗಿ ರೋಡ್ ಬಂದ್ ಮಾಡಿ ಇದನ್ನ ದೊಡ್ಡ ಹೋರಾಟವನ್ನ ಮಾಡ್ತೇವೆ ಅಂತ ಹೇಳ್ತಾ ಈ ಮುಖಾಂತರವನ್ನು ತಿಳಿಸ್ತೇವೆ.
ಕ್ರಮ ತಗೋ.
ದಯವಿಟ್ಟು ಎಲ್ಲರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾರಾದ್ರೂ ಗೊತ್ತಿಲ್ಲ ನಮಗೆ, ಸಂಬಂಧಪಟ್ಟ ಅಧಿಕಾರಿಗಳು ಜೆ ಜೆ ವರ್ಕ್ ಅಂತ ಹಾಳಾಗೈತಿ, ದಯವಿಟ್ಟು ಇದನ್ನ ಜಲ್ದಿ ಮಾಡ್ಕೊಡ್ರಿ ಅಂತ ಕೇಳ್ಕೊಂತೇನೆ ಅಷ್ಟೇ.
ನಮ್ಮ ಹೆಸರು?
ಮುರುಗಪ್ಪ ಕೊಳ್ಳಿ, ಗ್ರಾಮ ಪಂಚಾಯತಿ ಸಿರುಗುಪ್ಪಿ.
ಗ್ರಾಮದಾಗ ನೀವು ಆ- ಆದಷ್ಟು ಜರೂರ ನಮಗ ಅವ್ರಿಗೆ ನಮಗ ಒಂದು ಸ್ಪಂದನೆ ಮಾಡಿ ನೀರು ಬರೋಂಗ್ ಮಾಡ್ರಿ ಅಂತೇಳಿ ದಯವಿಟ್ಟು ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಬಂದ್ರು. ಅವ್ರು ಸ್ಪಂದನೆ ಮಾಡಿಲ್ಲ. ಹೊಳ್ಳಿ ಅಲ್ಲೇ ತೆಗ್ಗ ನಮ್ಮೂರಾಗ ಅಲ್ಲಲ್ಲೇ ತೆಗ್ಗ ಬ- ಬಿದ್ದಾವು ಜೆ ಜೆ ಎಮ್ ಎನ್ನುವ. ಹಿಂಗಾಗಿ ನಿನ್ನೆ ಸಾಯಂಕಾಲ ರಾತ್ರಿ ಸಾಯಂಕಾಲ ಬೆಳಗಿನ ಜಾವ ಅವರು ಹೊಲಕ್ಕೆ ಹೊಂಟಾರ. ಹೊಲಕ್ಕೆ ಹೋಗುವಾಗ ಎತ್ತ ಆಕಸ್ಮಿಕವಾಗಿ ಒಬ್ಬ ರೈತರು ಆ ಕಾಲು ಜಾರಿ ಅದರ ಬಿದ್ದ ಅದ್ರ ಕಾಲಿನ ಚಪ್ಪಿ ಮುರಿದೈತಿ. ಅದಕ್ಕೆ ಸ್ವ ಪರಿಹಾರ ಯಾರು ಕೊಡೋರು? ಜೆ ಜೆ ಎಂ ಕೊಡೋರು ಏನು ಸರ್ಕಾರದವ್ರು ಕೊಡೋರು, ಯಾರು ಕೊಡೋರು? ಇದಕ್ಕೆ ಹೊಣೆಗಾರ ಯಾರು? ಅದ್ರ ಸಂಬಂಧ ನನ್ನ ಆದಷ್ಟು ಬೇಗನೆ ತಮ್ಮ ನೀರು ಬರೋಂಗ್ ಮಾಡಿ ತೆಗ್ಗುಗಳನ್ನು ಮುಚ್ಚಿಸಿ ಎಲ್ಲಾ ರೈತರು ಎಲ್ಲಾ ನಮ್ಮ ಸುರಗುಪ್ಪಿ ಗ್ರಾಮದ ನೀರನ್ನು ಅಭಾವವನ್ನು ತೀರಿಸ್ಬೇಕಂತ ಅವರಲ್ಲಿ ಈ ಮುಖಾಂತರ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಶಾಸಕರ ಗಮನಕ್ಕೆ ತಂದಿದ್ರೇನ್ರಿ?
ಇ- ಇಲ್ಲಿ ನಮ್ಮ ಉಪಾಧ್ಯಕ್ಷನ ಮಾತಾಡ್ತೀನಿ.
ತಂದೈತಿ ನನ್ನ.